ಆರ್ ಎಸ್ ಎಸ್ ನವರಾಗ್ಲಿ ಬಿಜೆಪಿಯವರಾಗ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥದ್ದನ್ನ ತೋರಿಸಿ ನೋಡೋಣ, ಒಬ್ಬರನ್ನು ತೋರಿಸಿ ನೋಡೋಣ. ಬ್ರಿಟಿಷ್ನವರು ಈ ದೇಶವನ್ನು ಇನ್ನೂರು ವರ್ಷಗಳ ಕಾಲ ಆಳಿದರು. ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆದಾಗ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕರೆ ಕೊಟ್ಟರು, ಕರೆ ಕೊಟ್ಟರು, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತೇಳಿ ಕರೆ ಕೊಟ್ಟರು. ಆ ಕರೆಗೆ ಓಗೊಟ್ಟು ಲಕ್ಷಾಂತರ ಜನ ಮೂವ್ಮೆಂಟ್ ನಲ್ಲಿ ಭಾಗವಹಿಸಿದ್ರು. ಆದರೆ ಆರ್ ಎಸ್ ಎಸ್ ನವರು ಭಾಗವಹಿಸಲಿಲ್ಲ. ಬಿಜೆಪಿ ಬಿಜೆಪಿ ಹುಟ್ಟೇ ಇರಲಿಲ್ಲ ನಲವತ್ತೆರಡನೇ ಇಸ್ವಿನ. ಯಾಕಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಹುಟ್ಟಿತು, ಆರ್ ಎಸ್ ಎಸ್ ಹುಟ್ಟಿತು. ನಲವತ್ತೆರಡರಲ್ಲಿ ಗೋಲ್ವಾಲ್ಕರ್ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಅನ್ನು ಹುಟ್ಟಾಕಿದವರು ಎಡಿಗೆ ವಾರ್, ಎಡಿಗೆ ವಾರ್ ಅವರಾಗ್ಲಿ, ಗೋಲ್ವಾಲ್ಕರ್ ಆಗ್ಲಿ, ಸಾವರ್ಕರ್ ಆಗ್ಲಿ, ಯಾವತ್ತಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥವ್ರು, ನಿಮ್ಮನ್ನೆಲ್ಲ ಸ್ವತಂತ್ರರನ್ನಾಗಿ ಮಾಡಿರ್ತಕ್ಕಂಥವ್ರು, ನಿಮಗೆ ಕಷ್ಟ ಸುಖಗಳಿಗೆ ಸ್ಪಂದಿಸಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷವೇ ಹೊರತು ಭಾರತೀಯ ಜನತಾ ಪಕ್ಷ ಅಲ್ಲ ಅಂತಕ್ಕಂಥದ್ದನ್ನ ಇವತ್ತು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವತ್ತಾರು ಭಾರತೀಯ ಜನತಾ ಪಕ್ಷ ಬಡವರ ಪರವಾಗಿ ಕೆಲಸ ಮಾಡಿದ್ಯಾ? ಮಹಿಳೆಯರ ಪರವಾಗಿ ಮಾತಾಡಿದ ಕೆಲಸ ಮಾಡಿದಾರ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಶ್ರೇಷ್ಠವಾದಂತಹ ಸಂವಿಧಾನವನ್ನು ಕೊಟ್ಟರು. ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನ ಇಡೀ ದೇಶದ ಜನರು ಜನರಿಗೆ ಅನ್ವಯ ಆಗಬೇಕು ಅಂತ ಹೇಳಿ ಹೇಳಿದ್ರು. ಸಮ ಸಮಾಜ ನಿರ್ಮಾಣ ಆಗ್ಬೇಕು. ಈ ದೇಶದ ಸಂಪತ್ತು ಸಂಪತ್ತಲ್ಲಿ ಎಲ್ರಿಗೂ ಹಂಚಿಕೆ ಆಗ್ಬೇಕು, ಅಧಿಕಾರದಲ್ಲಿ ಪಾಲು ಸಿಗಬೇಕು. ಕೆಲವೇ ಜನರ ಕೈನಲ್ಲಿ ಅಧಿಕಾರ ಇರಬಾರದು, ಕೆಲವೇ ಜನರ ಕೈನಲ್ಲಿ ಸಂಪತ್ತು ಇರಬಾರದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಬಲಾಢ್ಯರ ಕೈನಲ್ಲಿ ಯಾವತ್ತೂ ಕೂಡ ಅಧಿಕಾರ ಇರಬಾರದು, ಶ್ರೀಮಂತರ ಕೈನಲ್ಲಿ ಯಾವತ್ತೂ ಕೂಡ ಅಧಿಕಾರ ಇರಬಾರದು. ಬಲಾಢ್ಯರ ಕೈನಲ್ಲಿ ಅಧಿಕಾರ ಇದ್ರೆ, ಶ್ರೀಮಂತರ ಕೈನಲ್ಲಿ ಅಧಿಕಾರ ಇದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು.
ಇವತ್ತು ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಸಂವಿಧಾನ ರಕ್ಷಣೆ ಆಗ್ಬೇಕಾದ್ರೆ ಇವತ್ತು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ, ಅಧಿಕಾರ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಮಾತ್ರ ಸಾಧ್ಯವೇ ಹೊರತು ಬ್ರಿಟಿಷ್ ಬಿಜೆಪಿಯವರ ಕೈನಲ್ಲಿ ಪ್ರಜಾತಂತ್ರ ಅಪಾಯದಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ. ಇವನ್ನ ಉಳಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಾವೆಲ್ಲ ನಮ್ಮೆಲ್ಲರ ಜವಾಬ್ದಾರಿ ಇರ್ತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿತೀವಿ, ಸಂವಿಧಾನ ಇಲ್ಲದೆ ಹೋದ್ರೆ ನಾವ್ ಯಾರು ಉಳಿಯಲ್ಲ. ಇವತ್ತು ನರೇಂದ್ರ ಮೋದಿ ಅವರು ಇದಾರಲ್ಲ, ಅವರು ಪ್ರಧಾನಮಂತ್ರಿ ಆಗಿರೋದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ. ನಮ್ಮ ಸಂವಿಧಾನ ಇಲ್ಲದೆ ಹೋದ್ರೆ ಬಾಬಾ ನರೇಂದ್ರ ಮೋದಿ ಅವರು ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾನಿವತ್ತು ಮುಖ್ಯಮಂತ್ರಿ ಆಗಿದ್ರೆ ಮುಖ್ಯಮಂತ್ರಿ ಆಗಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರನೇ ಸಂವಿಧಾನ ಎಲ್ರಿಗೂ ಅರ್ಥ ಆಗ್ಬೇಕು, ಸಂವಿಧಾನದ ಧ್ಯೇಯೋದ್ದೇಶಗಳು ಎಲ್ರಿಗೂ ಗೊತ್ತಾಗ್ಬೇಕು. ಆ ಕಾರಣಕ್ಕೋಸ್ಕರ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಪ್ರತಿ ಶಾಲೆಯಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗೊತ್ತಾಗ್ಬೇಕು ಎಲ್ರಿಗೂ ಕೂಡ ಸಂವಿಧಾನ ಏನ್ ಹೇಳ್ತದೆ ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಸಂವಿಧಾನ ಬಹಳ ಸ್ಪಷ್ಟವಾಗಿ ಇರ್ತದೆ, ಸಹಿಷ್ಣುತೆ ಇರಬೇಕು, ಎಲ್ಲರೂ ಕೂಡ ಸಮಾನವಾಗಿ ಬಾಳಬೇಕು. ಸಹಿಷ್ಣುತೆ ಅಂದ್ರೆ ಇನ್ನೊಂದು ಧರ್ಮದ ಬಗ್ಗೆ ಗೌರವದಿಂದ ಕಾಣ್ತಕ್ಕಂಥ ಕೆಲಸ ಆಗ್ಬೇಕು, ಇನ್ನೊಂದು ಧರ್ಮವನ್ನು ಸಹಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು, ಅದು ಸಹಿಷ್ಣುತೆ. ಎಲ್ಲರೂ ಕೂಡ ಸಮಾನವಾಗಿ ಇರಬೇಕು, ಎಲ್ರಿಗೂ ಸಮಾನ ಅವಕಾಶ ಸಿಗ್ಬೇಕು. ಅದನ್ನ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಇದು ಎಷ್ಟು ಜನಕ್ಕೆ ಬಿಜೆಪಿಯವರು ಯಾವತ್ತೂ ಕೂಡ ಸಂವಿಧಾನದ ಪರವಾಗಿರ್ತಕ್ಕಂಥವರಲ್ಲ, ಪ್ರಜಾಪ್ರಭುತ್ವದ ಪರವಾಗಿರ್ತಕ್ಕಂಥವರಲ್ಲ. ಯಾಕಂತಾರೆ ಅವರು ಬಿಜೆಪಿಯವರು ಯಾವಾಗಲೂ ಕೂಡ ಜರ್ಮನಿಯ ಹಿಟ್ಲರ್, ಇಟಲಿಯ ಮುಸೋಲಿನಿ, ಫ್ರಾನ್ಸ್ನ ಫ್ರಾಂಕೋ ಅವರ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅವರು ಪ್ರಜಾತಂತ್ರದಲ್ಲಿ ನಂಬಿಕೆ ಇಲ್ಲ. ಯಾಕಂದ್ರೆ ಸಂವಿಧಾನ ಬದಲಾವಣೆ ಆಗ್ಬೇಕು ಅಂತ ಹೇಳಿದವರು ಯಾರು? ಅನಂತ್ ಕುಮಾರ್ ಹೆಗ್ಡೆ ಅಂತ ಹೇಳಿ ನರೇಂದ್ರ ಮೋದಿಜಿಯವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು, ಈಗಲೂ ಸಿಟಿಂಗ್ ಎಂ ಪಿ. ಅವರು ಮಂತ್ರಿಯಾಗಿರುವಾಗ ಹೇಳಿದ್ರು ಕೊಪ್ಪಳದಲ್ಲಿ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ.
ನರೇಂದ್ರ ಮೋದಿ ಅವರು ಯಾವತ್ತಾರು ಅದನ್ನ ಖಂಡಿಸಿದಾರ? ಅಮಿತ್ ಶಾ ಅವರು ಯಾವತ್ತಾದ್ರೂ ಕೂಡ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿದಾರ? ಈಗ ಲೋಕಸಭಾ ಸದಸ್ಯರಾಗಿ ಹೇಳಿದ್ರು, ನಾವು ನಾಲ್ಕುನೂರು ಜನ ಗೆದ್ರೆ, ನೂ ನಾಲ್ಕುನೂರು ಲೋಕಸಭಾ ಸ್ಥಾನಗಳನ್ನು ಗೆದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ. ಇವರಿಗೆ ಸಂವಿಧಾನದ ಬಗ್ಗೆ ಗೌರವ ಇರ್ಲಿಕ್ಕೆ ಸಾಧ್ಯನಾ? ಸಂವಿಧಾನದ ಬಗ್ಗೆ ಗೌರವ ಇರ್ಲಿಕ್ಕೆ ಸಾಧ್ಯನಾ? ವಂಚಾಗ್ತಾ ಇದ್ದಾರೆ. ಈ ಚುನಾವಣೆ ಅತ್ಯಂತ ಮಹತ್ವದ ಚುನಾವಣೆ. ಒಂದು ವೇಳೆ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ, ಬುಡಮೇಲು ಮಾಡ್ತಾರೆ ಅಂತಕ್ಕಂಥದ್ದನ್ನು ತಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಸಂವಿಧಾನ ಉಳಿಬೇಕಾದ್ರೆ, ಪ್ರಜಾತಂತ್ರ ಉಳಿಬೇಕಾದ್ರೆ ನೀವೆಲ್ಲರೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಲಕ್ಷ್ಮಣ್ ಅವರಿಗೆ ಮತವನ್ನು ಕೊಟ್ಟು ಅವರನ್ನು ಆರಿಸಿ ಕಳಿಸಿಕೊಡ್ಬೇಕು. ಹೋದ್ ಸಾರಿ ಇಪ್ಪತ್ತೈದು ಜನ ಎಂ ಪಿಗಳು ಹೋಗಿದ್ರು ಪಾರ್ಲಿಮೆಂಟ್ಗೆ, ಇಪ್ಪತ್ತೈದು ಜನ ಎಂ ಪಿಗಳು. ಯಾರಾದರೂ ಕೂಡ ಒಬ್ರು ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಿದಾರ? ಯಾರಾದರೂ ಒಬ್ಬ ಎಂ ಪಿ, ಇಲ್ಲಿ ಪ್ರತಾಪ್ ಸಿಂಹ ಇದ್ರು ಹತ್ತು ವರ್ಷಗಳಿಂದ, ಪಾರ್ಲಿಮೆಂಟ್ ನಲ್ಲಿ ಬಾಯಿ ಬಿಟ್ಟಿದ್ದಾರ? ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ನರೇಂದ್ರ ಮೋದಿಜಿ, ಅನ್ಯಾಯ ಮಾಡಬೇಡಿ ಅಂತ ಹೇಳಿದಾರ? ಕರ್ನಾಟಕಕ್ಕೆ ಬರಬೇಕಾದಂತ ಅನುದಾನವನ್ನು ತಗೊಳ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದಾರ? ಇಲ್ಲಿ ಭಾಷಣ ಮಾಡ್ಬಿಟ್ಟು ಹೋಗಿದ್ದಾರೆ, ವಿದ್ಯಾರ್ಥಿ ವೇತನ ನಿಲ್ಲಿಸ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ. ಅದ್ರ ಬದಲಿಗೆ ನಿಲ್ಲಿಸಿರೋರು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ. ಯಾಕಂತಂದ್ರೆ ಏಳು ಎಂಟು ತ್ರೀ ಏಳು ಎಂಟು ಮತ್ತು ಪ್ರಾ ಪ್ರಾಥಮಿಕ ಶಿಕ್ಷಣ ಇವರೆಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಅನ್ನು ನಿಲ್ಲಿಸಿದವರು ಇದೇ ನರೇಂದ್ರ ಮೋದಿಯವರ ಸರ್ಕಾರ. ನಾವು ಬಂದ ಮೇಲೆ ಅವನ್ನೆಲ್ಲ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಯಾಕ್ರಿ ಸುಳ್ಳು ಹೇಳ್ತೀರಿ ನರೇಂದ್ರ ಮೋದಿಜಿ? ಬಂದಾಗ ಒಂದೊಂದು ಸುಳ್ಳು ಹೇಳ್ಬಿಡೋ ಹೋಗೋದು. ನರೇಂದ್ರ ಮೋದಿಜಿಯವರು ನರೇಂದ್ರ ಮೋದಿಜಿಯವರು ಬಂದ್ರೆ ನಾವೆಲ್ಲ ಗೆದ್ಬಿಡ್ತೀವಿ ಅಂತ ಬಹಳ ಜನ ಅಭ್ಯರ್ಥಿಗಳು ತಿಳ್ಕೊಂಡಿದ್ದಾರೆ. ಯಾಕಂತಂದ್ರೆ ಇವ್ರಿಗೆ ಯಾರಿಗೂ ಕೂಡ ಸ್ವತಂತ್ರವಾಗಿ ಗೆಲ್ತಕ್ಕಂಥ ಶಕ್ತಿ ಇಲ್ಲ. ನರೇಂದ್ರ ಮೋದಿ ಮುಖ ತೋರಿಸಿ, ಮುಖ ತೋರಿಸಿ, ನರೇಂದ್ರ ಮೋದಿ ಅವರು ಮುಖ ತೋರಿಸಿ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದೀರಿ. ಇವತ್ತು ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ಗಾಳಿ ಇಲ್ಲ.
ಇವತ್ತು ಇರ್ತಕ್ಕಂಥದ್ದು ಗ್ಯಾರಂಟಿಯ ಗಾಳಿ, ಗ್ಯಾರಂಟಿಯ ಅಲೆ. ಹಾ, ಇವತ್ತಿನವರೆಗೆ ಮನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ, ಈ ಮನೆ ಬಡವರಿಗೆ ಮನೆ ಕೊಡ್ಲಿಕ್ಕೆ ಏಳುವರೆ ಲಕ್ಷ ರೂಪಾಯಿ ಒಂದು ಯೂನಿಟ್ ಕಾಸ್ಟ್ ಇರ್ತಕ್ಕಂಥದ್ದು. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ಒಂದೂವರೆ ಲಕ್ಷ ರೂಪಾಯಿ, ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಇನ್ನು ಉಳಿದು ಇನ್ನು ಉಳಿದು ಫಲಾನುಭವಿಗಳು ಕೊಡಬೇಕು. ಜಮೀರು ವಸತಿ ಸಚಿವರು ನನ್ನ ಬಳಿ ಬಂದ್ರು, ಬಡವರ ಕೈಲಿ ಕಟ್ಟಕ್ಕಾಗಲ್ಲ, ಅರ್ಧಂಬರ್ಧ ಆಗ್ಬಿಟ್ಟಿದ್ದಾವೆ ಮನೆಗಳು ಅಂತ ಹೇಳಿದ್ರು. ನಾನು ಹೇಳಿದೆ, ಫಲಾನುಭವಿಗಳು ಕೊಡ್ತಕ್ಕಂಥ ಹಣವನ್ನ ನಾನು ಕೊಡ್ತೀನಿ, ಹೋಗಪ್ಪ ಮನೆ ಕಟ್ಟಿ ಮುಗಿಸು ಅಂತ ಹೇಳಿದೆ ನಾನು. ಈಗ ಮೂವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸಿ ಅವನ್ನ ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನರೇಂದ್ರ ಮೋದಿಯವರು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ಮನೆಗೆ. ಆಮೇಲೆ ಜಿ ಎಸ್ ಟಿ ಎಷ್ಟು ಕಲೆಕ್ಟ್ ಮಾಡ್ತಾರೆ ಗೊತ್ತಾ? Eighteen percent G S T collect ಮಾಡೋದು. ಒಂದೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತೀರಲ್ಲ, ನೀವ್ ಎಷ್ಟು ಕೊಟ್ಟದ್ದು ಹೇಳಿ? ಬರೀ ಹನ್ನೆರಡು ಸಾವಿರ ರೂಪಾಯಿ. ಅದಕ್ಕೆ ಹೆಸರೇನ್ ಗೊತ್ತಾ? ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಕೊಡೋದು ಒಂದೂವರೆ ಲಕ್ಷ, ಜಿ ಎಸ್ ಟಿ ಮೂಲಕ ಕಲೆಕ್ಟ್ ಮಾಡ್ಕೊಳ್ಳೋದು ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಮನೆ ಕಟ್ಟಿಸ್ತೀರಾ? ಇಲ್ಲಿ ಹಿಂದೆ ಈ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ, ಮೂರು ವರ್ಷ ಹತ್ತು ತಿಂಗಳು. ಈ ಮೂರು ವರ್ಷ ಹತ್ತು ತಿಂಗಳಲ್ಲಿ ಒಂದೇ ಒಂದು ಹೊಸ ಮನೆ ಮಂಜೂರು ಮಾಡಲಿಲ್ಲ, ಒಂದೇ ಒಂದು ಮನೆ ವಸೂಲು ಮಾಡಲಿಲ್ಲ. ನಾವು ಅಧಿಕಾರದಲ್ಲಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಾಗ ತಿಂಗಳಿಗೆ ಮೂರು ಲಕ್ಷ ಮನೆಗಳನ್ನ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ದು. ಕೊಟ್ಟ ಮಾತಿನಂತೆ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ಕೊಟ್ಟ. ಹದಿನಾಲ್ಕು ಲಕ್ಷದ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ಕೊಟ್ಟು. ನಿಮ್ ಕೈಲಿ ಒಂದು ಮನೆ ಕಟ್ಟಿಸ್ಕೊಡಕ್ಕಾಗ್ಲಿಲ್ವಲ್ಲ? ಕಟ್ಟಿದಾರ? ಕಟ್ಟಿದಾರ? ಇಲ್ಲ. ಅದರಿಂದ ದಯಮಾಡಿ ಸಮಯ ಆಗ್ಬಿಟ್ಟದೆ, ನಾನು ಭಾಷಣ ಮುಂದುವರಿಸಕ್ ಹೋಗಲ್ಲ. ನೀವೆಲ್ಲರೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ. ಆಶೀರ್ವಾದ ಮಾಡ್ತೀರಿ ಅಲ್ವಾ? ನೀವು ಆಶೀರ್ವಾದ ಮಾಡಿದ್ರೆ ತನ್ವೀರ್ ಸೇಠನ ಕೈಯನ್ನು ಬಲಪಡಿಸಿದಾಗ ಆಗ್ತದೆ, ನಮ್ ಕೈಯನ್ನ ಬಲಪಡಿಸಿದಾಗ ಆಗ್ತದೆ, ನಮ್ಮ ಸರ್ಕಾರಕ್ಕೆ ಶಕ್ತಿಯನ್ನು ಕೊಟ್ಟಾಗ ಆಗ್ತದೆ ಅಂತ ಹೇಳಿ ನಿಮ್ಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.